ನನ್ನ ಹೆಸರು ಅಂಬರೀಶ್ ಎನ್, ಶಿಕ್ಷಕರು, ಹೊಳಲ್ಕೆರೆ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ, ಚಿತ್ರದುರ್ಗ ಜಿಲ್ಲೆ. ನನ್ನ ಕವನದ ವಿಷಯ ಹಿಂಗಾರು ಮಳೆ. ಶೀರ್ಷಿಕೆ ಸಲಿಲಪಾತದ ಸೊಬಗು. ಬಂಗಾಳ ಕೊಲ್ಲಿಯಲ್ಲಿ ಮಿಂದೆದ್ದು ಬರುವವಳೆ, ತುಂತುರು ಹನಿಗಳಲ್ಲಿ ರಂಗೋಲಿ ಬರೆದವಳೆ, ಓ ವರ್ಷಧಾರಿಣಿ ಹಿಂಗಾರು ಮಾಯೆ. ಮಿಂಚಿನಾರತಿ ಹಸ್ತಚಿತ್ತೆಯ ಜಲಸಿರಿಯ ಕಳೆ, ಫಸಲಿನ ಫಲಗಳಲ್ಲಿ ಉಸಿರನು ತಂದವಳೆ, ಓ ಹರ್ಷಧಾರಿಣಿ ಹಿಂಗಾರು ಮಾಯೆ. ಹರಳೆಯ ಹಂದರದಿ ಚುಮು ಚುಮು ಸಿಂಚನ, ಉತ್ತರೆಯ ಸ್ಫುರಿತದಲ್ಲಿ ಶುಭಾರಂಭ ಭುವನ, ಧರೆಯ ಸ್ಪರ್ಶದ ಸುಖದಿ ನದಿ ತೊರೆಗಳ ನರ್ತನ, ಭರವಸೆಯ ಫಸಲಿಗೆ ಫಲ ನೀಡುವ ಸಂಭ್ರಮ. ಬಂಗಾಳ ಕೊಲ್ಲಿಯಲ್ಲಿ ಮಿಂದೆದ್ದು ಬರುವವಳೆ, ತುಂತುರು ಹನಿಗಳಲ್ಲಿ ರಂಗೋಲಿ ಬರೆದವಳೆ, ಹನಿಯದರ ಚುಂಬನದಿ ಬಾನುಭುವಿ ಸೇರಿ ಚಿನ್ನದ ಸಂಚಲನ ಅವನಿ ಕಣ ಕಣದಲ್ಲಿ, ಕೆನ್ನೀರ ರಸಧಾರೆ ಬೋರ್ಗರೆವ ಉದಕದಲ್ಲಿ, ಪನ್ನೀರ ಪರಿಮಳವು ಮುತ್ತಿನ ಮಣಿಗಳಲ್ಲಿ. ಬಂಗಾಳ ಕೊಲ್ಲಿಯಲ್ಲಿ ಮಿಂದೆದ್ದು ಬರುವವಳೆ, ತುಂತುರು ಹನಿಗಳಲ್ಲಿ ರಂಗೋಲಿ ಬರೆದವಳೆ. ಚಿಟಪಟದ ತಾಳಕ್ಕೆ ಸಲಿಲ ಪಾತದ ಸೊಬಗು, ಆಟದ ತುಮುಲದಲ್ಲಿ ಮೇಘಗಳ ಮೆರಗು, ಸ್ವಾತಿ ವಿಶಾಖ ವಸುಧೆಯ ಹೂರಣದ ಗಮಲು, ತೋಟದ ಫಲಸುಳಿಗೆ ನಶೆಯೇರಿದ ಅಮಲು. ಬಂಗಾಳ ಕೊಲ್ಲಿಯಲ್ಲಿ ಮಿಂದೆದ್ದು ಬರುವವಳೆ, ತುಂತುರು ಹನಿಗಳಲ್ಲಿ ರಂಗೋಲಿ ಬರೆದವಳೆ. ಬಾನಿನಲ್ಲಿ ತೇಲಿದರು ಬ್ರಹ್ಮಾಂಡ ಸುತ್ತಿದರು ಹನಿ ನೀರನ್ನು ಮಾಡಲಾರೆ ಅಹಂಕಾರಿ ಮನುಜ, ಕಾನನವು ಕರೆವುದು ಕಡು ಕಪ್ಪು ಕಾರ್ಮುಗಿಲ, ತನುಮನದಿ ಉಳಿಸುನಿ ಜಲದ ಸಂಪದವ, ತನುಮನದಿ ಉಳಿಸುನಿ ಜಲದ ಸಂಪದವ. ಧನ್ಯವಾದಗಳು.